ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇಸ್ರೇಲ್ ವರ್ಸಸ್ ಇರಾನ್ ಈ ಎರಡೂ ದೇಶಗಳ ನಡುವೆ ಕದನ ತುಂಬ ಜೋರಾಗ್ತಾ ಇದೆ. ಆದರೆ ಈ ಕದನ ನಿಜಕ್ಕೂ ಕೂಡ ಒಳ್ಳೆಯದ? ಯುದ್ಧ ಅಂತ ಬಂದರೆ ಯಾವುದೇ ದೇಶಕ್ಕೂ ಕೂಡ ಯುದ್ಧ ಅನ್ನೋದು ಒಳ್ಳೆಯದಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ನಾವು ಹೇಳ್ಬೋದು, ಒಂದು ವೇಳೆ ನಾವೇ ಯುದ್ಧದಲ್ಲಿ ಗೆದ್ದು ಅಂದರೂ ಕೂಡ ಅದು ಗೆಲುವಾಗಿರಲ್ಲ, ಸೋಲಾಗಿರುತ್ತೆ. ಒಂದು ವೇಳೆ ಯುದ್ಧದಲ್ಲಿ ಸೋಲಾದರೆ ಅದು ಸೋಲಾಗಿರಲ್ಲ, ಸಾವಾಗಿರುತ್ತೆ. ಈ ರೀತಿಯಾಗಿ ತಜ್ಞರು ಹೇಳ್ತಾರೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಸ್ರೇಲ್ ಇವಾಗ ಇರಾನ್ ಮೇಲೆ ಅಷ್ಟು ರಾಕೆಟ್ ಹಾರಿಸ್ತು, ಅಷ್ಟು ಜನ ಕೊಂದರು, ಇದೆಲ್ಲ ಇಸ್ರೇಲ್ ಮೇಲೂ ಕೂಡ ತುಂಬ ದೊಡ್ಡ ಪರಿಣಾಮ ಬೀಳುತ್ತೆ. ಅದೇನಪ್ಪ ಅಂತಂದರೆ ಆರ್ಥಿಕ ಹೊಡೆತ ಉಂಟಾಗುತ್ತೆ. ನಿಮಗೆ ಗೊತ್ತಿರ್ಬೋದು, 1929ರ ಆರ್ಥಿಕ ಮಹಾಕುಸಿತ ಯಾಕಾಯಿತು ಅಂತಂದರೆ 1914ರಿಂದ 1919ರವರೆಗೆ ನಡೆದಂತಹ ಮೊದಲನೇ ಮಹಾಯುದ್ಧ ಅದಕ್ಕೆ ಕಾರಣ ಆಗಿರುತ್ತೆ ಸ್ನೇಹಿತರೆ. ಈ ಯುದ್ಧಗಳಿಂದ ಇನ್ನೂ ಆಗುವಂತಹ ಪರಿಣಾಮಗಳೇನಪ್ಪ ಅಂತಂದರೆ ಅಮಾಯಕ ಜನರು ಬಲಿಯಾಗಬೇಕಾಗುತ್ತೆ ಸ್ನೇಹಿತರೆ. ಈಗ ನೋಡಿ, ಇಸ್ರೇಲು ಇರಾನ್ ಮೇಲೆ ದಾಳಿ ಮಾಡೇ ಮಾಡುತ್ತೆ. ಆಗ ಅಲ್ಲಿ ಓಡಾಡ್ತಿದ್ದಂತಹ ಜನಗಳು, ವರ್ಕರ್ಸು, ಈ ಥರದವರೆಲ್ಲ ಪ್ರಾಣ ಬಿಡಬೇಕಾಗುತ್ತೆ. ಅವ್ರಿಗೂ ಆ ಯುದ್ಧಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧವೇ ಇರೋದಿಲ್ಲ. ಅವ್ರು ಯಾರ ಖಮೇನಿ ಮತ್ತು ನೆತನ್ಯಾಹು ಅವರಿಬ್ಬರಿಗೂ ಸೇರಿದಂತಹ ಒಂದು ತೀಟೆಗೆ, ಅವರಿಬ್ಬರು ತೀಟೆಗೆ ಸಾವಿರಾರು ಜನ ಬಲಿ ಕೊಡಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಹಿಂದೆ ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ಕೂಡ ನಡೀತು. ಆ ಎರಡೂ ಯುದ್ಧದಲ್ಲೂ ಕೂಡ ಆ ಎರಡೂ ದೇಶಗಳಿಗೂ ಕೂಡ ತುಂಬ ಅನ್ಯಾಯ ಆಯಿತು. ಆದರೆ ಯುಕ್ರೇನ್ ಅಧ್ಯಕ್ಷ ಆಗಿದ್ದಂತಹ ಜೆಲೆನ್ಸ್ಕಿ ಯುದ್ಧವನ್ನು ಬಿಡದೆ ಕಂಟಿನ್ಯೂ ಯುದ್ಧವನ್ನು ಮಾಡಿದ್ರು. ಆದರೆ ಈಗಲೂ ಕೂಡ ಆ ಯುದ್ಧ ನಿಂತಿಲ್ಲ, ಆಗಾಗ್ಗೆ ನಡೀತಲೇ ಇದೆ ಅನ್ನೋದು ಇನ್ನೊಂದು ವಿಷಾದಕರ ಸಂಗತಿ. ಸ್ನೇಹಿತರೆ, ನೀವು ಕೇಳಿರ್ಬೋದು, 1965ರಲ್ಲಿ, 1962ರಲ್ಲಿ, ನಾವು 1948ರಲ್ಲಿ ಈಗೆಲ್ಲ ಯುದ್ಧ ಆಯಿತು. 1999 ಕಾರ್ಗಿಲ್ಲು ಎಲ್ಲ ಯುದ್ಧ ಆಯ್ತಲ್ಲ, ಆ ಯುದ್ಧದ ಕಾರಣದಿಂದ ಭಾರತ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿ ಗೆದ್ದಿರ್ಬೋದು. ಆದರೆ ಎಷ್ಟೋ ಹಿಂದೆ ಹೋಗಿದೆ ಸ್ನೇಹಿತರೆ ಅಭಿವೃದ್ಧಿಯಲ್ಲಿ, ಅದಂತೂ ನಿಜವೇ. ಆಮೇಲೆ ಪಾಕಿಸ್ತಾನ ಕೂಡ ನಮ್ಮ ಮೇಲೆ ಆಕ್ರಮಣ ಮಾಡಿ ಒಂದೆರಡು ಪ್ರದೇಶಗಳನ್ನು ವಶಪಡಿಸ್ಕೊಂಡಿರ್ಬೋದು. ಆದರೆ ಅದರಿಂದ ಅಂಥ ದೊಡ್ಡ ಬೆನಿಫಿಟ್ ಏನೋ ಪಾಕಿಸ್ತಾನಕ್ಕೆ ಆಗಿಲ್ಲ ಸ್ನೇಹಿತರೆ.
ಇಲ್ಲಿ ನೋಡಿ, ನಮಗೆ ಅನ್ನಿಸ್ತಾ ಇರೋದು ಏನಪ್ಪ ಅಂದರೆ, ಆದಷ್ಟು ಬೇಗ ಈ ಯುದ್ಧಗಳು ಮುಗಿಬೇಕು. ಈ ಯುದ್ಧದ ಪರಿಣಾಮ ಷೇರು ಮಾರುಕಟ್ಟೆ ಮೇಲೂ ಕೂಡ ಬೀಳುತ್ತೆ. ತುಂಬ ಷೇರುಗಳು ನೆಗೆಟಿವ್ ಹೊಡಿತಾ ಇದ್ದಾವೆ. ಲಕ್ಷಾಂತರ ಕೋಟ್ಯಾಂತರ ರೂಗಳನ್ನ ತಂದು ಸುರಿದಿರ್ತಾರಲ್ಲ ಶೇರು ಮಾರ್ಕೆಟ್ಗೆ, ಅವ್ರ ಗತಿ ಏನಾಗಬೇಡ? ಆ ಒಂದು ಇದನ್ನು ಕೂಡ ಇವರು ಅರ್ಥ ಮಾಡ್ಕೋಬೇಕು. ಮತ್ತು ಇಲ್ಲಿ ನಾಳೆ ದಿನ ಇಂಡಿಯಾ ಪಾಕಿಸ್ತಾನ ಯುದ್ಧ ಆಗೋದಾದರೂ ಕೂಡ ಯುದ್ಧ ಬೇಡ ಅಂತಲೇ ಹೇಳ್ತೀನಿ ನಾನು, my personal opinion, because loss in both side, ಎರಡೂ ಕಡೆ ಲಾಸು ಜಾಸ್ತಿನೇ ಆಗುತ್ತೆ ಆ ಒಂದು ಉದ್ದೇಶದಿಂದ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಅಲ್ಲಿ ಪಾಕಿಸ್ತಾನದ ವಿರುದ್ಧ ನಾವು ಗೆದ್ದು ಬಿಡ್ಬೋದು. ಗೆದ್ದ ಮೇಲೂ ಕೂಡ ನಮಗೆ ಅನೇಕ ಲಾಸಸ್ ಆಗಿರೋದ್ರಿಂದ ಅನೇಕ ಸಾವು ನೋವುಗಳು ಕೂಡ ಆಗ್ತವೆ. ಬಡತನ, ನಿರುದ್ಯೋಗ, ಈ ರೀತಿಯಾದಂತಹ ಸಮಸ್ಯೆಗಳು ತಾಂಡವವಾಡ್ತವೆ. ಆದ್ದರಿಂದ ಯುದ್ಧ ಅನ್ನೋದು ಬೇಡ. ಜೆಲೆನ್ಸ್ಕಿ ಮತ್ತು ಪುಟಿನ್ ಇಬ್ಬರ ತೀಟೆಗೋಸ್ಕರ ಯುಕ್ರೇನ್ ಮತ್ತು ರಷ್ಯಾ ದೇಶದ ನಾಗರಿಕರು ಹಾಳಾದರು. ಇಲ್ಲಿ ನೇತನ್ಯಾಹು ಮತ್ತು ಖಮೇನಿ ಇಬ್ಬರ ತೀಟೆಗೋಸ್ಕರ ಇರಾನ್ ಜನ ಮತ್ತು ಇಸ್ರೇಲ್ ಜನ ಹಾಳಾಗ್ತಾ ಇದ್ದಾರೆ. ನೀವು ಅನ್ಬೋದು, ಇಸ್ರೇಲ್ ತುಂಬ ಒಳ್ಳೇದು ಮಾಡ್ತಿದೆ, ಹಂಗೆ ಹಿಂಗೆ ಅಂತ. ಆದರೆ ಯುದ್ಧ ಅನ್ನೋದು ಯಾರಿಗೂ ಕೂಡ ಒಳ್ಳೆಯದಲ್ಲ ಸ್ನೇಹಿತರೆ. ಯುದ್ಧದ ಬಗ್ಗೆ ಒಂದೆರಡು ಮಾತನ್ನು ಹೇಳಿದೆ. ಈ ಒಂದು ವಿಷಯ ನಿಮಗೆ ಅರ್ಥ ಆಗಿರ್ಬೋದು ಅಂದ್ಕೊಂತೀನಿ. ಅರ್ಥ ಆಗಿದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.